ಇದು ಶುದ್ಧ ಸುಳ್ಳು. ಬಹುಶಃ ಅದಕ್ಕೆ ಒಂದು ಅಂತಾರಾಷ್ಟ್ರೀಯ ಸ್ಪರ್ಶವನ್ನು ಕೊಟ್ಟಿರೋದು ಹೈಟೆಕ್ ಮಾರ್ಕೆಟ್ ಅಂತ ಏನು ಒಂದು ಕೊಟ್ಟಿದ್ದಾರೆ. ಅದಕ್ಕೆ DPR ಮಂಜೂರಾಗಿರಲಿಲ್ಲ ಹಿಂದಿನ ಸರ್ಕಾರದಲ್ಲಿ, ಅದಕ್ಕೆ ಬಜೆಟ್ ಅನುಮೋದನೆ ಸಿಕ್ಕಿರಲಿಲ್ಲ. ಬಹುಶಃ ಪತ್ರಿಕಾ ಹೇಳಿಕೆಯಲ್ಲಿ ಹಿಂದಿನ ಸಚಿವರು ಹೇಳಿರ್ಬೋದು ಅಷ್ಟೇ, ಹಿಂದಿನ ಮಾಜಿ ಸಚಿವರು. ಆದರೆ ನಮ್ಮ ಸಚಿವರು ಹಂಗಲ್ಲ, ಮಾತು ಹೇಳಿದ ಮೇಲೆ ನಡ್ಕೊಳ್ತಕ್ಕಂಥ ಒಬ್ಬ ನಾಯಕ ಏನಾದರೂ ಇದ್ದರೆ ಇಡೀ ಜಿಲ್ಲೆಯಲ್ಲಿ ಅದು ಡಾಕ್ಟರ್ ಸುಧಾಕರ್ ಅವರು. ಇವತ್ತು ಬಹುಶಃ ನೀವೆಲ್ಲ ಕಂಡಿರೋದು ಈಗಾಗಲೇ ಪ್ರಗತಿಯಲ್ಲಿ ಕಾಣ್ತಾ ಇದ್ದೀವಿ ಎಲ್ಲ ಕೆಲಸಗಳನ್ನು. ಯಾವುದೇ ಕೆಲಸ ಮಾಡಬೇಕಾದ್ರೆ ಅದಕ್ಕೆ ಮಂಜೂರಾತಿ ಮುಖ್ಯ, ಪತ್ರಿಕಾ ಹೇಳಿಕೆ ಇಂಪಾರ್ಟೆಂಟ್ ಅಲ್ಲ. ಅದಕ್ಕೆ ತಾಂತ್ರಿಕವಾಗಿ ಮಂಜೂರಾತಿ ಸಿಗಬೇಕು, ಹಣಕಾಸಿನ ಮಂಜೂರಾತಿ ಹಣಕಾಸಿನ ಇಲಾಖೆಯಿಂದ ಸಿಗಬೇಕು, ಸಚಿವ ಸಂಪುಟದಲ್ಲಿ ಅನುಮೋದನೆ ಸಿಗಬೇಕು, ಮತ್ತು ಅದು ಕಾರ್ಯರೂಪಕ್ಕೆ ಬಂದಾಗ ಅದು ನಿಜವಾದಂಥ ಕೆಲಸ. ಮತ್ತು ನಾನು ಕೂಡ ಭಾಷಣ ಮಾಡಿದಾಗ ನೀವೊಂದು ಹೇಳ್ಬೋದು, ಆದರೆ ಆಗಿರ್ತಕ್ಕಂಥ ಕೆಲಸಗಳನ್ನು ನಾವು ಇವತ್ತು ತೋರಿಸ್ಬೇಕು ಒಂದು ಜಿಲ್ಲೆಯಲ್ಲಿ. ಇವತ್ತು ನಮ್ಮ ಸಚಿವರು ಜಿಲ್ಲೆಯಲ್ಲಿ ಇಂಥ ಕೆಲಸ ನಾನು ಮಾಡ್ತೇನೆ ಅಂದರೆ ಅದಕ್ಕೆ ಪೂರ್ವಭಾವಿಯಾಗಿ ಸಿದ್ಧತೆಗಳನ್ನು ಮಾಡಿಕೊಂಡು ಯಾವ ರೀತಿ ಅದಕ್ಕೆ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಮಾಡ್ತಾರೆ, DPR, ಅದನ್ನು ಮಾಡಿ ಅದನ್ನು ತಾತ್ವಿಕ ಒಪ್ಪಿಗೆಯನ್ನು ಸಂಬಂಧಪಟ್ಟ ಇಲಾಖೆಯಿಂದ ಮಂಜೂರಾತಿ ತಗೊಂಡು ಅದಕ್ಕೆ ಭೂಮಿಯನ್ನು ಅದಕ್ಕೆ ನಿಗದಿ ಮಾಡಿದ್ದಾದಮೇಲೆ ಮತ್ತೆ ಅದಕ್ಕೆ ಹಣಕಾಸಿನ ಇಲಾಖೆಯ ಮಂಜೂರಾತಿ ಸಿಕ್ಕಿದ ಮೇಲೆ ಅದು ನಿಜವಾದಂಥ ಕೆಲಸ ಆಗಿದೆ ಅಂತ. ಇವತ್ತು ಯಾವುದೇ ಕೆಲಸ ನೀವು ಯಾರೇ ಇವತ್ತು ಪ್ರಶ್ನೆ ಮಾಡ್ಬೋದು, ಅದೇ ಪ್ರಶ್ನೆ ಇದು ಮಾಡಿರ್ತಕ್ಕಂಥದ್ದನ್ನ ಸಾಧನೆ ಮಾಡಿರ್ತಕ್ಕಂಥ ತೋರಿಸಿರ್ತಕ್ಕಂಥವ್ರು ಸಚಿವರು ಇವತ್ತು ಸುಧಾಕರ್ ಅವರು. ಏನಿವತ್ತು ನಮ್ಮ ಬಯಲುಸೀಮೆ ಜಿಲ್ಲೆಗಳಾದಂಥ ಚಿಕ್ಕಬಳ್ಳಾಪುರಕ್ಕೆ ವಿಶೇಷವಾಗಿ ಇವತ್ತು ಕೂಡ 550 ಕೋಟಿ ರೂಪಾಯಿಯನ್ನ ವಿಶೇಷವಾಗಿ ತ್ವರಿತಗತಿಯಲ್ಲಿ ಈ ಜಿಲ್ಲೆಯಲ್ಲಿ ತರಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಕೂಡ ಹೆಚ್ಚುವರಿಯಾಗಿ 550 ಕೋಟಿಯನ್ನು ಇವತ್ತು ಅದು ಕೂಡ ನಮ್ಮ ಸಚಿವರ ಒಂದು ಒತ್ತಡದಿಂದ ಇವತ್ತು ಆದಷ್ಟು ನಮಗೆ ಈ ಭಾಗಕ್ಕೆ ನೀರು ಕೊಡಬೇಕಾಗ್ತದೆ. ಮತ್ತೆ ಏನಿವತ್ತು ಓಪನ್ ಚಾನಲ್ನಲ್ಲಿ ಕೊಡ್ತಿದ್ದಾರೋ ಅದು ನಿಜವಾಗ್ಲೂ ಬಹಳ ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಒಂದು ವಿಚಾರ. ಅದು ಕ್ಲೋಸ್ಡ್ ಚಾನೆಲ್ ಅಂದ್ರೆ ಪೈಪ್ ಮುಖಾಂತರ ಇವತ್ತು ಏನಾದರೂ ತಂದಿದ್ರೆ ಇವತ್ತು ಆ ಟ್ಯಾಪಿಂಗ್ ವ್ಯವಸ್ಥೆ ಇವತ್ತು ಎಲ್ಲೋ ಒಂದ್ ಕಡೆ ಇವತ್ತು ನಿಲ್ತಾ ಇತ್ತು. ನಮಗೆ ಇವತ್ತು ಗಡಿ ಜಿಲ್ಲೆಗಳಾದಂಥ ಇವತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರಕ್ಕೆ ನೀರ್ತಕ್ಕಂಥ ಒಂದು ದೂರದೃಷ್ಟಿ ಇತ್ತು. ಆದರೆ ಈ ಜಿಲ್ಲೆಯ ಜನತೆಯ ಒಂದು ತಪ್ಪು ನಿರ್ಣಯದಿಂದ, ಅವರ 10 ವರ್ಷಗಳ ಹಿನ್ನಡೆಯಿಂದ ಇವತ್ತು ಅವರ ಕನಸು ನನಸಾಗಿಲ್ಲ. ಆದರೂ ಕೂಡ ಇವತ್ತು ಪ್ರಯತ್ನ ಮಾಡ್ತಿದ್ದಾರೆ. ಮತ್ತೆ ಮಂಜೂರಾತಿಯನ್ನು ಇವತ್ತು ಸುಮಾರು ಜಲಸಂಪನ್ಮೂಲ ಸಚಿವರಿಂದ ಸುಮಾರು 550 ಕೋಟಿಯನ್ನು ಇವತ್ತು ವಿಶೇಷವಾಗಿ ಒಂದು ಎರಡು ಜಿಲ್ಲೆಗಳ ಮೇಲೆ ನೀರು ಬರಬೇಕು ಅಂತ ಕೂಡ ಪ್ರಯತ್ನ ಮಾಡಿದ್ರೆ ಅದು ಕೂಡ ಮಂಜೂರಾತಿ ಸಿಕ್ಕಿದೆ. ಮತ್ತು ಹೆಚ್ಚುವರಿಯಾಗಿ ಅನುಮೋದನೆ ಕೂಡ ಇವತ್ತು ಕೊಟ್ಟಿದ್ದಾರೆ ಎತ್ತಿನಹೊಳೆಗೆ ಸಂಬಂಧಪಟ್ಟಂಗೆ. ಮತ್ತೆ ಬೇರೆ ಬೇರೆ ವಿಚಾರಗಳಾಗಿ ನಮ್ಮ ಅಧ್ಯಕ್ಷರು ಈಗಾಗಲೇ ಬಹಳ ಸಂಕ್ಷಿಪ್ತವಾಗಿ ತಾಲೂಕಿನ ವಿಚಾರ ಒಪ್ಪಿಗೆಯನ್ನು ಕೊಡೋದು ಇವತ್ತು ಆ ದುಡ್ಡನ್ನ ಎಲ್ಲ ರಿಸರ್ವೇಷನ್ ಮಾಡಿ ಮಾಡ್ತಕ್ಕಂಥ ಕೆಲಸಗಳನ್ನು ಇವತ್ತು ಸಚಿವರು ಮಾಡ್ತಿದ್ದಾರೆ. ಬೇಕಾದ್ರೂ ಮಾತಾಡ್ಬೋದು.
ಯಾರು ಕೂಡ ನಮ್ಮ ಸಚಿವರು ಯಾವತ್ತೂ ಕೂಡ ಅಂಬೇಡ್ಕರ್ ವಿಚಾರವಾಗಿ ತಪ್ಪು ಹೇಳಿಕೆ ಕೊಟ್ಟಿಲ್ಲ. ಇವತ್ತು ಅಂಥ ಒಂದು ನಿರ್ಣಯ, ಅಂಥ ಒಂದು ಉದ್ದೇಶ ಇದ್ದಿದ್ರೆ ಯಾಕೆ ಇವತ್ತು 9 ಕೋಟಿ ರೂಪಾಯಿ ಇದ್ದಿರ್ತಕ್ಕಂಥ ಕಲಾಭವನ ಇವತ್ತು ಸುಮಾರು 15 ಕೋಟಿಗೆ ಇವತ್ತು ಅದನ್ನು ಹೆಚ್ಚುವರಿಯಾಗಿ ಮಾಡಿ ಅದಕ್ಕೆ ಅನುಮೋದನೆ ತಂದಿದ್ದಾರೆ ಯಾಕೆ? ಎಲ್ಲೂ ಕೂಡ ವಿರೋಧ ಇಲ್ಲ. ಇನ್ನೂ ಚೆನ್ನಾಗಾಗಬೇಕು. ಆ ಒಂದು ಅಂಬೇಡ್ಕರ್ ಕಲಾಭವನದ ಮುಂದೆ ಕಂಚಿನ ಪುತ್ಥಳಿಯನ್ನು ಅಂಬೇಡ್ಕರ್ ಅವರ, ಡಾಕ್ಟರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಇಡಬೇಕು ಅಂತ ಭಾಳ ದೂರದೃಷ್ಟಿ ಇಟ್ಕೊಂಡು ಇವತ್ತು ಆ ಕಲಾಭವನವನ್ನು ಭಾಳ ತಾಂತ್ರಿಕವಾಗಿ ಮತ್ತು ಭಾಳ ವೈಜ್ಞಾನಿಕವಾಗಿ ಮತ್ತು ಸುಮಾರು 300 ಜನ ಇದ್ದಿದ್ದಾರೆ, ಇವತ್ತು ಸುಮಾರು 1000 ಜನ ಇವತ್ತು ಮಾಡಿ ಅದಕ್ಕೆ ಭಾಳ ವ್ಯವಸ್ಥಿತವಾಗುವಂಥ ಕೆಲಸವನ್ನು ಮತ್ತೆ ಪುನಃ ಅವರು ಸರ್ಕಾರದ ಅನುಮೋದನೆ ಪಡ್ಕೊಂಡು ಇವತ್ತು ಮಾಡ್ತಿದ್ದಾರೆ. ನೀವು ಕಾರ್ಯರೂಪಕ್ಕೆ ಬಂದಿದೆಯಲ್ಲ ಅಂತ ನೀವು ಅದನ್ನು ಯೋಚನೆ ಮಾಡಬೇಕು ಅಲ್ವಾ? ಅದು ಬಹುಶಃ ಯಾವುದೇ ಸರ್ಕಾರ ಮಾಡಿರ್ತಕ್ಕಂಥ ಸಾಧನೆಗಿಂತ ಹೆಚ್ಚಾಗಿ ಇವತ್ತು ಏನು ಇವತ್ತು ಚುನಾವಣಾ ಪ್ರಣಾಳಿಕೆಯಲ್ಲಿ ಕೊಟ್ಟಿರ್ತಾರೋ ಅದನ್ನು 99% ಇವತ್ತು ಅದನ್ನು ಮಾಡಿ ತೋರಿಸ್ತಕ್ಕಂಥ ಯಾರಾದರೂ ಒಬ್ಬ ಮುಖ್ಯಮಂತ್ರಿ ಈ ಕರ್ನಾಟಕ ರಾಜ್ಯ ಕಂಡಿದೆ ಅಂದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಈ 5 ವರ್ಷದಲ್ಲೂ ಅಷ್ಟೇ, ಏನು ಇವತ್ತು ಪ್ರಣಾಳಿಕೆಯಲ್ಲಿ ಇಡೀ ಅಖಂಡ ಕರ್ನಾಟಕಕ್ಕೆ ಮತ್ತು ಈ ನಮ್ಮ ಜಿಲ್ಲೆಗಳಿಗೆ ಏನು ಇವತ್ತು ಮೊದಲನೇದಾಗಿ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ರು ಅದನ್ನು ಕೂಡ ಈ ಸರ್ತಿ 5 ವರ್ಷಗಳಲ್ಲಿ ಅದನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥ ಒಬ್ಬ ಧೀಮಂತ ನಾಯಕ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಮತ್ತು ವಿಶೇಷವಾಗಿ ನಮ್ಮ ಸಚಿವರು ಕೂಡ ಯಾವುದೇ ಸುಳ್ಳು ಭರವಸೆ ಕೊಡೋದಿಲ್ಲ, ಎಲ್ಲೂ ಕೂಡ ಪುಕ್ಕಟ್ಟೆ ಪ್ರಚಾರಕ್ಕೆ ಅವರು ಯಾವತ್ತೂ ಕೂಡ ಮುಂದೆ ಬರೋದಿಲ್ಲ. ಕೆಲಸವನ್ನು ಯಾವತ್ತೇ ಆಗಲಿ ಅವರ ಕೆಲಸವನ್ನು ಮಾಡಿ ತೋರಿಸ್ತಕ್ಕಂಥ ಒಬ್ಬ ನಾಯಕ. ಅವರ ಅಧಿಕಾರ ಸಿಕ್ಕಿದೆ ಅಂತ ಎಲ್ಲೂ ಕೂಡ ನನಗೆ ಅವಕಾಶ ಇದೆ ಜಿಲ್ಲಾ ಮಂತ್ರಿ ಅಂತ ಎಲ್ಲೂ ಕೂಡ ಪುಕ್ಕಟ್ಟೆ ಪ್ರಚಾರಕ್ಕೆ ಹೋಗೋದಿಲ್ಲ. ಹೋಗಿದ ಕಡೆ ಎಲ್ಲ ಭರವಸೆ ಕೊಡೋದು, ಭರವಸೆ ಕೊಟ್ಟಿದ್ದೀರಂದರೆ ಕೆಲಸ ಆಗಿದೆ ಅಂತಲೇ ಲೆಕ್ಕ. ಇವತ್ತು ಅಷ್ಟೇ 100% ಈ ಜಿಲ್ಲೆಗೆ ಮುಂದೆ ಆಗ್ತಕ್ಕಂಥ ಕೆಲಸಗಳು ಭಾಳ ಇದೆ. ಅದು ಅವರ ಒಂದು ಇದಕ್ಕೆ ಬಿಟ್ಟಿದ್ದೀವಿ. ಅವರು ಭಾಳ ದೂರದೃಷ್ಟಿಯಿಂದ ಯೋಚನೆ ಮಾಡಿ ಮಾಡ್ತಕ್ಕಂಥ ಕೆಲಸಗಳು ಸುಮಾರಿದಾವೆ, ಅದು ಮಾಡೇ ಮಾಡ್ತೀರ್ತಾರೆ. ಅದು ವಿಶೇಷವಾಗಿ ಈ ತಾಲೂಕಿಗೆ ಸಂಬಂಧಪಟ್ಟಂಗೆ.